Akashvani Mangaluru. Vanitha Vani ಮಹಿಳೆಯರಿಗಾಗಿ ಕಾರ್ಯಕ್ರಮ. ಕೇಳುಗರೆ, ನಿಮಗೆಲ್ಲ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಭಾಷಣ ಹಾಗೂ ಜನಪದ ಗೀತೆಯನ್ನ ಕೇಳಬಹುದು. ಮೊದಲಿಗೆ ಕೇಳಿ ಭಾಷಣ, ಅಳಿವಿನಂಚಿನಲ್ಲಿರುವ ಕಾವಿಕಲೆ ಈ ವಿಷಯದ ಕುರಿತು ಮಾತನಾಡುತ್ತಾರೆ ಎಸ್ JAYASHREE SHENOY.
ಅಳಿವಿನಂಚಿನಲ್ಲಿರುವ ಕೊಂಕಣಪಟ್ಟಿಯ ಕಾವಿಕಲೆ. ಪ್ರಪಂಚದಲ್ಲಿ ವಿವಿಧ ರೀತಿಯ ಚಿತ್ರಕಲೆಗಳಿವೆ. ಭಾರತದಲ್ಲೂ ವಿವಿಧ ರೀತಿಯ ಚಿತ್ರಕಲೆಗಳಿವೆ. ಬುಡಕಟ್ಟು ಜನರ ಚಿತ್ರಕಲೆ ಭೀಲ್, ವರ್ಲಿ, ಗೋಂಡ್, ಸಂತಾಲ್, ಕುರುಂಬ ಇವೆ. ಹಾಗೆಯೇ ಗ್ರಾಮೀಣ ಚಿತ್ರಕಲೆಗಳು ಇವೆ. ಪಟ ಚಿತ್ರಕಲೆ ಮಧುಬನಿ, ಭೋಜ್ಪುರಿ, ಮಂಜುಷ, ಕಲಂಕರಿ, ಕೋಲಾಂ ಇತ್ಯಾದಿ. ನಾವೀಗ ಅಳಿವಿನಂಚಿನಲ್ಲಿರುವ ಕಾವಿಕಲೆಯ ಕುರಿತು ಸ್ವಲ್ಪ ಮಾಹಿತಿ ತಿಳಿಯೋಣ. ಕಾವಿಕಲೆ ಇದೊಂದು ವಿಶೇಷ ಚಿತ್ರಕಲೆ. ಇದನ್ನು ದೇಶೀಯ ಗೀರುಕಲೆ ಎನ್ನುವರು. ಇದು ಗೋವಾ, ಉತ್ತರ ಕನ್ನಡ, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದ್ದ ಈಗ ಅಳಿವಿನಂಚಿನಲ್ಲಿರುವ ಸುಂದರ ಚಿತ್ರಕಲೆ. ಇದು ಇತರ ವರ್ಣಚಿತ್ರಕಲೆಗಳಿಗಿಂತ ಭಿನ್ನವಾಗಿದೆ. ಕಾವಿಕಲೆ ಮುಖ್ಯವಾಗಿ ಕೊಂಕಣಿ ಮತ್ತು ಕನ್ನಡಿಗರ ಕೂಡುವಿಕೆಯಿಂದ, ಅಂದರೆ ಪರಸ್ಪರ ಸಹಕಾರದಿಂದ ರಚನೆಯಾದ ಕಲೆ ಎನ್ನಬಹುದು. ಭಾರತದ ಬೇರೆ ಬೇರೆ ಭಾಗಗಳಿಂದ ಗೋವಾಕ್ಕೆ ಬಂದು ನೆಲೆಸಿದ ಕೊಂಕಣಿಗರು ಗೋವಾದ ಗ್ರಾಮ ದೇವತೆಗಳನ್ನು ತಮ್ಮ ಕುಲದೇವರೆಂದು ಆರಾಧಿಸಿಕೊಂಡು ಬಂದಿರುವರು. ಅಂತೆಯೇ ಗೋವಾದ ಮೂಲನಿವಾಸಿಯಾಗಿರುವ ಕಲೆಯನ್ನು ಕಲಿತು ತಮ್ಮದನ್ನಾಗಿ ಮಾಡಿ ಬೆಳೆಸಿ ಉಳಿಸಿ ಬಂದಿದ್ದಾರೆ. ಕೊಂಕಣ ಕರಾವಳಿಯಲ್ಲಿ ಸಾಕಷ್ಟು ಕಾವಿ ಮಣ್ಣು, ಅಂದರೆ ಕೆಂಪು ಅಥವಾ ಹುರಮುಂಜಿ ಸಿಗುತ್ತದೆ. ಈ ಮಣ್ಣನ್ನು ತಂದು ಗಾಳಿಸಿ ಸುಣ್ಣ ಸೇರಿಸಿ ಬೆಣ್ಣೆಯಂತೆ ನಯ ಮಾಡಿ ಮೂಲ ನಿವಾಸಿಗಳಿಂದ ಬೇಕಾದ ನಮೂನೆಯ ಚಿತ್ರ ಬರೆಯಿಸಿ ಮಠ, ಮಂದಿರ, ದೇವಾಲಯ, ಮನೆಗಳ ಗೋಡೆ, ಕಂಬಗಳ ಮೇಲೆ ಮನೆಗಳಲ್ಲಿ ಬರೆಯಿಸುತ್ತಿದ್ದರು. ಗೋವಾದಿಂದ ಕರ್ನಾಟಕಕ್ಕೆ ಕೊಂಕಣಿಗರು ಬಂದಾಗ ಗೋವಾದ ಮೂಲ ನಿವಾಸಿಗಳ ಸಹಾಯ ದೊರಕದ ಕಾರಣ ಗುಡಿಗಾರರು, ಖಾರ್ವಿಗಳು ಅವರ ಕಾವಿಕಲೆ ರಚನೆಯಲ್ಲಿ ಸಹಾಯ ಮಾಡತೊಡಗಿದ್ದರು. ಕನ್ನಡ ಮಾತನಾಡುವ ಗುಡಿಗಾರರು ಹೊಯ್ಸಳರ ಕಾಲದಿಂದ ದೇವಾಲಯ ಕಟ್ಟುವುದು ಹಾಗೂ ಅಲಂಕರಿಸುವುದರಲ್ಲೂ ಕುಶಲತೆ ಹೊಂದಿದ್ದರು. ಗುಡಿಗಾರ ಮನೆ ಭಾಷೆ ಕನ್ನಡವಾದರೂ ಕೊಂಕಣಿ ವ್ಯವಹಾರ ಭಾಷೆಯಾಗಿದೆ. ಅವರ ಹೆಚ್ಚಿನ ವ್ಯವಹಾರ ಕೊಂಕಣಿಯವರೊಡನೆ ಇದ್ದದ್ದು ಇದರ ಕಾರಣವಿರಬಹುದು. ಕರ್ನಾಟಕ ಕರಾವಳಿಯಲ್ಲಿ ಕೊಂಕಣಿಗರ ಅಸಂಖ್ಯ ದೇವಾಲಯಗಳಿವೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗೋವಾದ ದೇವಾಲಯ ರಚನೆಯ ಪ್ರಭಾವವಿದ್ದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೇರಳದ ಸ್ವಲ್ಪ ನಮೂನೆ ಇದೆ. ಮಹಾದ್ವಾರದ ಇಕ್ಕೆಲಗಳಲ್ಲಿ ಶಿಲೆಯ ದ್ವಾರಪಾಲಕರ ಮೂರ್ತಿ ಇಲ್ಲವೇ ಕಾವಿಕಲೆಯಲ್ಲಿ ದ್ವಾರಪಾಲಕರ ಚಿತ್ರ ರಚಿಸಿರುವುದರಿಂದ ಇತರ ದೇವಾಲಯಗಳಿಂದ ಭಿನ್ನವಾಗಿರುವುದೆಂದು ತಿಳಿಯಬಹುದು. ಕಾವಿ ಚಿತ್ರದಿಂದ ಅಲಂಕರಿಸಿದ ದೇವಾಲಯದ ಹೊರಗಿನ ಗೋಡೆಯನ್ನು ದೂರದಿಂದಲೇ ನೋಡಬಹುದು. ಜಗಲಿ, ಪೌಳಿ, ನವರಂಗ, ಗರ್ಭಗುಡಿ, ಕಿಟಕಿ ಹೀಗೆ ಎಲ್ಲೆಲ್ಲಿ ಸ್ಥಳವಿದೆಯೋ ಅಲ್ಲಲ್ಲಿ ಈ ಕಾವಿಚಿತ್ರ ರಚನೆ ಕಂಡುಬರ್ತದೆ. ಕೆಂಪು ಕಲ್ಲು ಕೆತ್ತಿ ಕೊರೆದು ನಕ್ಷ ತಯಾರಿಸುವುದು ಭಾರೀ ಕಷ್ಟದ ಕೆಲಸ. ಆದುದರಿಂದ ದೇವಾಲಯದ ಶೋಭೆ ಹೆಚ್ಚಿಸಲು ಕಂಬ, ಕಮಾನು, ಕಿಟಕಿ, ಬಾಗಿಲನ್ನು ವಿಶಿಷ್ಟ ರೀತಿಯಲ್ಲಿ ಜೋಡಿಸುತ್ತಾರೆ. ಕಾವಿ ರಚನೆಗೆ ಬೇರೆ ರೀತಿಯ ಕುಳಿ ತಯಾರು ಮಾಡುತ್ತಾರೆ. ಕಾವಿ ಚಿತ್ರದಡಿಯಲ್ಲಿ ವಿವಿಧ ನಮೂನೆಯ ಹೂಗಳು, ಬಳ್ಳಿಗಳನ್ನು ಬಿಡಿಸುವುದು ಇಲ್ಲವೇ ಎರಡು ಮೂರು ಗೆರೆ ಎಳೆಯುವುದರಿಂದ ಚಿತ್ರಕ್ಕೆ ಭವ್ಯತೆ ಬರುತ್ತದೆ. ಪ್ರತಿ ದೇವದೇವತೆಯ ಚಿತ್ರದ ಹಿಂದೆ ಪ್ರಭಾವಳಿ ಬಿಡಿಸುವ ಸಂಪ್ರದಾಯವಿದ್ದಂತೆ ಫೋಟೋಗೆ ಫ್ರೇಮ್ ಹಾಕಿದಂತೆ ಇಲ್ಲವೇ ಸೂಕ್ಷ್ಮ ಗೆರೆಗಳಿಂದ ಅಲಂಕರಿಸುವುದು ಇದೆ. ಅಲ್ಲದೆ ವರ್ತುಲ, ತೋರಣ, ಕಮಲ, ಸಿಂಹಲಲಾಟ, ಕಲಶ ಇತ್ಯಾದಿ ಪ್ರಭಾವಳಿಯಲ್ಲಿ ಕಾಣಸಿಗುತ್ತದೆ. ಸಾಮಾನ್ಯ ಜನರ ಚಿತ್ರದಲ್ಲಿ ಪ್ರಭಾವಳಿಯ ಬದಲಿಗೆ ಕಂಬ, ಕಮಾನು ಅಥವಾ ಸರಳ ಗೆರೆ ಬಳಸಿ ವಿಭಿನ್ನ ರೀತಿಯಲ್ಲಿ ತೋರಿಸುತ್ತಾರೆ. ಕಾವಿ ಕಲಾಕಾರರು ಬಿಸಿಲು ಮಳೆಗೆ ಬೇಗನೆ ಮಸುಕಾಗದಂತಹ ಒಂದೇ ಬಣ್ಣದ ಹೆಚ್ಚು ಸಮಯ ಉಳಿಯುವ ಕಲಾಕೌಶಲ್ಯ ತೋರಿಸಿದ್ದಾರೆ. ಶರಾವತಿ ನದಿಯಲ್ಲಿನ ದ್ವೀಪ, ಬಸವರಾಜ ದುರ್ಗಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕಾವಿ ಮಣ್ಣು ದೊರೆಯುವುದರಿಂದ ಉತ್ತರ ಕನ್ನಡ ಜಿಲ್ಲೆಯ ಹೆಚ್ಚಿನ ದೇವಾಲಯ, ಮಠ, ಮನೆಗಳಲ್ಲಿ ಕೆಂಪು ಬಣ್ಣದಿಂದ ಚಿತ್ರಕಲೆ ರಚಿಸಿರುವುದಿದೆ. ಕರಾವಳಿಯ ಬಡ ಕುಟುಂಬದವರು, ಆದಿವಾಸಿಗಳು ಕಾವಿ ಮಣ್ಣಿನಿಂದ ತಮ್ಮ ಗುಡಿಸಲು, ಅಂಗಳ, ತುಳಸಿ ಕಟ್ಟೆಗೆ ಅಲಂಕಾರ ಮಾಡುವ ಸಂಪ್ರದಾಯವಿದೆ. ಗೋಡೆಯ ಮೇಲೆ ಚಿತ್ರ ಬಿಡಿಸುವ ಮೊದಲು ಗಿಲಾಯಿ ಅಂದರೆ ಗಾರೆ ಹಸಿಯಾಗಿರಬೇಕು. ಆದುದರಿಂದ ಚಿತ್ರದ ಪೂರ್ಣ ಕಲ್ಪನೆ, ರೂಪರೇಷೆಯ ಕಚ್ಚಾ ಚಿತ್ರ ಮೊದಲೇ ತಯಾರು ಮಾಡಬೇಕಾಗುತ್ತದೆ. ಹಿಂದಿನ ಕಾಲದಲ್ಲಿ ಈ ಕಲೆಯಲ್ಲಿ ನಿಷ್ಣಾತ ಗಾವಡಿ ಕಲಾಕಾರರು ಇದ್ದರು. ಯಾವುದೇ ನಮೂನೆಯ ಚಿತ್ರವನ್ನು ಬಿಡಿಸಲು ನಿರ್ಣಯಿಸಿದೊಡನೆ ಅದರ ರೂಪರೇಷೆಯನ್ನು ಕಲಾಕಾರರು ಕಾಗದದಲ್ಲಿ ತಯಾರಿಸಿದ ನಂತರ ಕೆಲಸ ಆರಂಭ ಮಾಡುವ ಪದ್ಧತಿ ಇದ್ದಿತು. ಕೆಂಪು ಕಲ್ಲನ್ನು ಜೋಡಿಸಲು ಗಚ್ಚು ಗಿರಾಯ್ ತಯಾರಿಸುತ್ತಿದ್ದರು. ಕಪ್ಪೆ ಚಿಪ್ಪು ಸುಟ್ಟು ಬೆಣ್ಣೆಯಂತಾದ ಸುಣ್ಣದಲ್ಲಿ ಹುರಮುಂಜಿ ಹುಡಿ ಬೆರೆಸಿ ಚೆನ್ನಾಗಿ ರುಬ್ಬಿ ದಪ್ಪಗೆ ಕಲಸ ಇಡುತ್ತಿದ್ದರು. ಈ ಮಿಶ್ರಣವನ್ನು ಗೋಡೆ, ಕಂಬದ ಮೇಲೆ ಚಿತ್ರ ಬಿಡಿಸುವ ಜಾಗದಲ್ಲಿ ಒಂದೇ ಥರ ಲೇಪಿಸಿ 1 ಗಂಟೆಯ ಬಳಿಕ ಬೇಡವಾದ ಮಿಶ್ರಣ ತೆಗೆಯುವುದರಿಂದ ಕಾಗದದ ಮೇಲೆ ಬಿಡಿಸಿದ ಆಕೃತಿ ಗೋಡೆಯ ಮೇಲೆ ಉಳಿಯುತ್ತಿತ್ತು. ಬಿಳಿ ಗೋಡೆಯ ಮೇಲೆ ಕೆಂಪು ಕಾವಿಕಲೆ ಸುಂದರವಾಗಿ ಶೋಭಿಸುತ್ತಿತ್ತು. ಕೂದಲು, ಚಿನ್ನಾಭರಣ, ಕಣ್ಣು, ಮೂಗು, ಆಯುಧ, ಕಿರೀಟ ಇತ್ಯಾದಿ ಬಿಡಿಸಲು ಕಬ್ಬಿಣದ ಚಿಕ್ಕ ಸಾಧನ ಕಂಟಿ ಉಪಯೋಗಿಸುತ್ತಿದ್ದರು. ಚಿತ್ರ ಪೂರ್ಣವಾದ ಮರುದಿನ 4 ಗಂಟೆಗೊಮ್ಮೆ ನೀರು ಚಿಮುಕಿಸುತ್ತಿದ್ದರೆ ಚಿತ್ರ ಛಿದ್ರವಾಗುವ ಭಯವಿಲ್ಲ. ಒಂದು ವಾರದವರೆಗೆ ನೀರು ಚಿಮುಕಿಸಿದಲ್ಲಿ ಚಿತ್ರ ಒಂದೇ ಬಣ್ಣದಲ್ಲಿ ತಯಾರಿಸಿದರೂ ಸುಂದರವಾಗಿ ದೇವಾಲಯದ ಶೋಭೆ ಹೆಚ್ಚಿಸುತ್ತಿದ್ದವು. ಕಾವಿ ಕಲಾಕಾರ ತನ್ನ ಕಲ್ಪನಾಶಕ್ತಿಯಿಂದ ಸುಂದರ ಮತ್ತು ನಾಜೂಕಿನ ಕಲೆ ಮಾಡಿ ವ್ಯಕ್ತಿ, ದೇವದೇವತೆಗಳ ಮುಖಭಾವ ಚಿತ್ರಣ ನೀಡಿದ್ದು ಕಾಣುತ್ತದೆ. ಚಿತ್ರ ನೋಡಿದೊಡನೆ ಜನರಲ್ಲಿ ಭಯ, ಭಕ್ತಿ ಭಾವ ಜಾಗೃತವಾಗುತ್ತದೆ. ಕೋಪ, ಶೌರ್ಯ, ನಾಚಿಕೆ, ಸಂತೋಷ, ತೃಪ್ತಿ, ವೈರಾಗ್ಯ, ಪ್ರೇಮ ಇತ್ಯಾದಿ ಭಾವನೆ ಮುಖದಲ್ಲಿ ತರುವಲ್ಲಿ ಸಫಲರಾಗಿದ್ದಾರೆ. ಗೋವಾಕ್ಕೆ ಬಂದ ಕೊಂಕಣಿಗರು ಮೊದಲು ಶೈವ, ಆಮೇಲೆ ಸ್ಮಾರ್ಥ ಮತಾವಲಂಬನೆ ಮಾಡಿದ್ದರೂ ಮುಂದೆ ಕೆಲವರು ವೈಷ್ಣವ ಮತಾವಲಂಬಿಗಳಾದರು. ಆದರೆ ಅವರ ಹೆಚ್ಚಿನ ದೇವಾಲಯಗಳಲ್ಲಿ ಗಣಪತಿ, ಶಿವಪಾರ್ವತಿ ಗಣಗಳ ಆರಾಧನೆಗೂ ಅಗ್ರಸ್ಥಾನ ಕೊಡಲಾಗಿದೆ. ಶಿವ, ಪಾರ್ವತಿ, ಗಣಪತಿ, ದುರ್ಗಾದೇವಿಯ ಬೇರೆ ಬೇರೆ ಭಂಗಿಯ ಚಿತ್ರ ಕಾವಿಕಲೆಯಲ್ಲಿ ಕಂಡುಬರುತ್ತದೆ. ಹೊನ್ನಾವರದ ಸುಖಾಸನದಲ್ಲಿ ಕುಳಿತ ಭಂಗಿಯಲ್ಲಿ ಗಣೇಶನ ಚಿತ್ರವಿದೆ. ಮಾಜಾಳಿಯಲ್ಲಿ ಸೊಂಟದ ಮೇಲೆ ಕೈಯಿಟ್ಟ ಭಂಗಿಯ ವಿಠೋಬ, ಬೀಳಗಿಯಲ್ಲಿ ಎರಡೂ ಕೈಗಳನ್ನು ಕೆಳಗೆ ಬಿಟ್ಟು ಅದರ ಸುತ್ತಲೂ ಹೂವು ಬಳ್ಳಿ ಬಿಡಿಸಲಾಗಿದೆ. ಆವರ್ಸೆಯಲ್ಲಿ ವಿಠೋಬ ರಕುಮಾಯಿ, ಬೀಳಗಿ ಕುಮಟೆಯಲ್ಲಿ ನಾರದ, ಪಂಚಪಾಂಡವರು, ಕರ್ಣ, ದೂರ್ವಾಸ ಮುನಿ, ಇಂದ್ರ, ಧ್ರುವ ಮೊದಲಾದ ಪೌರಾಣಿಕ ಪಾತ್ರಗಳನ್ನು ಕಲಾಕಾರರು ಬಿಡಿಸಿದ ಕುಶಲತೆ ಕಂಡರೆ ಆಶ್ಚರ್ಯವಾಗುವುದು. ಹೊನ್ನಾವರ, ಶಿರಾಲಿ, ಮಾಜಾಳಿ, ಕುಮಟೆಯಲ್ಲಿ ಬೇರೆ ಬೇರೆ ಭಂಗಿಯಲ್ಲಿ ವಾಮನಾವತಾರ ಮತ್ತು ಬಲಿಚಕ್ರವರ್ತಿಯನ್ನು ಬಿಡಿಸಲಾಗಿದೆ. ಪರಶುಧಾರಿ ಪರಶುರಾಮ ಉತ್ತರ ಕನ್ನಡದ ಸಾಕಷ್ಟು ದೇವಾಲಯಗಳ ಗೋಡೆಯ ಮೇಲೆ ಕಾಣಬಹುದು. ಶಿರಸಿ, ಅಘನಾಶಿನಿ, ಮಾವಿನ ಕುರ್ವೆಯಲ್ಲಿ ರಾಕ್ಷಸ ಸಂಹಾರ ಮಾಡುವ ದುರ್ಗೆಯ ವಿವಿಧ ಭಂಗಿಯ ಚಿತ್ರ ಕಾಣಬಹುದು. ಮಾವಿನ ಕುರ್ವೆಯಲ್ಲಿ ಅಷ್ಟಭುಜಾದೇವಿ, ತ್ರಿಪುರ ಸುಂದರಿ, ಚಂಡಮುಂಡ ಮರ್ದಿನಿ ದೇವಿ ಚಿತ್ರ ರೂಪಿಸಿದರೆ, ಸೌಮ್ಯ ರೂಪದ ದೇವಿಯನ್ನು ವಿಸ್ಮಯದಿಂದ ನೋಡುತ್ತಾ ನಿಂತಿರುವ ಸಿಂಹವನ್ನು ಕಾವಿಕಲೆಯಲ್ಲಿ ಅದ್ಭುತವಾಗಿ ಚಿತ್ರಿಸಿರುವುದು ಕಾವಿ ಕಲಾಕಾರನ ನೈಪುಣ್ಯ ತಿಳಿಯುವುದು. ಕಾವಿಕಲೆಯಲ್ಲಿ ಕೇವಲ ದೇವತೆಗಳ ಚಿತ್ರ ಮಾತ್ರವಲ್ಲ, ಹೂ, ಬಳ್ಳಿ, ಮರಗಿಡ, ದಾಸವಾಳ, ಸೇವಂತಿಗೆ, ಸಂಪಿಗೆ, ಕಮಲ, ಸದಾಪುಷ್ಪ ಇಂತಹ ಹೂಗಳನ್ನು ಚಿತ್ರಿಸಿದ್ದಾರೆ. ಆದರೆ ಮೊಗ್ಗು, ಎಲೆ, ಫಲ, ಎಸಳುಗಳು ಯಾವುದರದ್ದು ಎಂದು ಗುರುತಿಸುವುದು ಕಷ್ಟ. ಕೆಲವು ಕಡೆ ಸರ್ಪದ ಹೆಡೆ ಅಲಂಕಾರಕ್ಕೆ ಬಳಸಿದ್ದು ಇದೆ. ಬಾಳೆಗದ್ದೆಯಲ್ಲಿ ನಕ್ಷೆಯ ವರ್ತುಳದಲ್ಲಿ ಅತ್ತಿತ್ತ ಖಡ್ಗಧಾರಿ ದ್ವಾರಪಾಲಕರು ನಿಂತಿರುವುದಿದೆ. ಅಶ್ನೋಟಿಯಲ್ಲಿ ಸರ್ಪಗಳ ಜೋಡಿ ರಕ್ಷಣಾ ಜವಾಬ್ದಾರಿ ಹೊತ್ತಂತೆ ಕಾವಿಕಲೆ ನಿರ್ಮಿಸಲಾಗಿದೆ. ಹೊಸಾಡದ ರಾಮಕೃಷ್ಣ ಶ್ರೀನಿವಾಸ ನಾಯ್ಕರ ಮನೆಯ ಗೋಡೆಯ ಮೇಲೆ ದಾಸವಾಳ ಹೂ, ಸುದರ್ಶನ ಚಕ್ರ ಬಿಡಿಸಲಾಗಿದೆ. ಕೊಲ್ಲೂರು ಮೂಕಾಂಬಿಕಾ ದೇವಾಲಯದ ಗೋಡೆಯ ಮೇಲೆ ಮರದಾಕಾರದ ಕಾವಿಕಲೆ ರಚಿಸಲಾಗಿತ್ತು. ಚಟಗೇರಿಯಲ್ಲಿ ಒಂದು ಮರದ ಮೇಲೆ ಜೋಡಿಗಿಳಿ ಕುಳಿತಿರುವ ದೃಶ್ಯವಿದೆ. ಶಿರಸಿ ಮಾರಿಕಾಂಬಾ ದೇವಾಲಯದ ದ್ವಾರದ ಮೇಲೆ ಹಾಗೂ ಒಳಗೋಡೆಗಳ ಮೇಲೆ ವಿವಿಧ ವರ್ತುಲ, ಚೌಕೋನ, ಮೊಗ್ಗು, ಹೂಗಳ ನಕ್ಷೆ ಉಪಯೋಗಿಸಿ ಅಲಂಕರಿಸಲಾಗಿದೆ. ಗೋಕರ್ಣ ಕಾಣಕೋಣದ ಕಂಬಗಳ ಮೇಲಿನ ಹುಳಿಪಟ್ಟೆ, ಸರಪಳಿ ನಕ್ಷೆ ಮನಸ್ಸಿಗೆ ಮುದ ನೀಡುವುದು. ಆವರ್ಸೆಯ ನಾಗೇಶನೆಯವರ ಮನೆಯ ಗೋಡೆಯನ್ನು ಹೂ, ಬಳ್ಳಿ, ಜಮೆಟ್ರಿಕಲ್ ನಕ್ಷೆಯಿಂದ ಅಲಂಕರಿಸಲಾಗಿದೆ. ಕೆಲವೆಡೆ ಸಮಕಾಲೀನ ಗಂಡು ಹೆಣ್ಣಿನ ನಕ್ಷೆಯನ್ನು ಕಾವಿಕಲೆಯಲ್ಲಿ ಬಿಡಿಸಲಾಗಿದೆ. ಅವುಗಳನ್ನು ನೋಡುವುದರಿಂದ ಆಗಿನ ಕಾಲದ ಸಾಮಾಜಿಕ, ರಾಜಕೀಯ, ಆರ್ಥಿಕ, ಧಾರ್ಮಿಕ ಜೀವನ ತಿಳಿದುಕೊಳ್ಳಬಹುದು. ಸೇನಾಧಿಕಾರಿ, ವೀರಸೈನಿಕ, ಆಢ್ಯ ಮಹನೀಯರು ಚಿತ್ರ ಕಾವ್ಯಕಲೆಯಲ್ಲಿ ಕಂಡುಬರುತ್ತಾರೆ. ಕೆಲವೆಡೆ ಅವರ ವೇಷಭೂಷಣದಿಂದ ಬ್ರಿಟಿಷರ ಪ್ರಭಾವ ಇರಬಹುದೆಂದು ಕಾಣುತ್ತದೆ. ಕೆಲವು ಕಲೆ ಅವರ ವೃತ್ತಿ, ಸಂಪ್ರದಾಯ, ಸಂಗೀತ, ನೃತ್ಯಕಲೆ, ಕೀರ್ತನಕಲೆ ಇತ್ಯಾದಿಗಳ ಮೇಲೆ ಬೆಳಕು ಚೆಲ್ಲಿದಂತಿದೆ. ಗಂಡಸರ ತಲೆವಸ್ತ್ರ, ಮುಂಡಾಸು ಇಲ್ಲವೇ ತಲೆಯ ಅಲಂಕಾರದಿಂದ ಎಷ್ಟೆಷ್ಟು ವಿಧಗಳಿವೆ ಎಂಬುದನ್ನು ಅರಿಯಬಹುದು. ವಿವಿಧ ರುಮಾಲು, ಟೋಪಿ, ಪಗಡಿ, ಸಿರ್ಪೇಟ, ಸಣ್ಣ ಪಂಜಿ, ಹ್ಯಾಟ್ ತಲೆಗೆ ಧರಿಸಿರುವ ಕಾವಿಕಲೆಯಿಂದ ಆಗಿನ ಜನರ ನೌಕರಿ, ಶ್ರೀಮಂತಿಗೆ ಇತ್ಯಾದಿ ತಿಳಿಯಲು ಸಹಾಯವಾಗುತ್ತದೆ. ಹಣೆ ತಿಲಕದಿಂದ ಆಗಿನ ಕಾಲದ ಜಾತಿ ಪಂಥದ ಪರಿಚಯವಾಗುವುದು. ವೈಷ್ಣವರು ಗೋಪಿಚಂದನ ನಾಮ ಎಳೆದರೆ ಶೈವ ಅಥವಾ ಸ್ಮಾರ್ತರು ವಿಭೂತಿ ಪಟ್ಟೆ ಧಾರಣೆ ಮಾಡಿದ್ದಾರೆ. ಮೀಸೆ ಇಲ್ಲದ ಗಂಡಸರ ಚಿತ್ರ ಅಪರೂಪ. ಮಹಿಳೆಯರ ಪೋಷಾಕು, ವಿವಿಧ ಆಭರಣಗಳ ಪರಿಚಯವಾಗುವುದು. ಶರಾವತಿ ನದಿಯ ಬಲದಂಡೆಯಲ್ಲಿ ಹೊಸಾಡ ಎಂಬ ಚಿಕ್ಕ ಹಳ್ಳಿಯ ನರಸಿಂಹನಾಯಕ ಎಂಬ ಗೃಹಸ್ಥರು ಗೋವಾಕ್ಕೆ ಹೋಗಿ ಕಾವಿಕಲೆ ಕಲಿತು ತಮ್ಮದೇ ಶೈಲಿಯಲ್ಲಿ ಕಾವಿಚಿತ್ರ ರಚಿಸಿದರು. ಅವರು ಕನ್ನಡ ಅಭಿಮಾನಿಯಾಗಿದ್ದುದರಿಂದ ಚಿತ್ರಗಳ ಹೆಸರನ್ನು ದೇವನಾಗರಿ ಲಿಪಿಯಲ್ಲಿ ಬರೆಯುವ ಬದಲು ಕನ್ನಡದಲ್ಲಿ ಬರೆಯತೊಡಗಿದರು. ಊರಿನ ಪ್ರಮುಖರಾದ ಶ್ರೀನಿವಾಸ ನಾಯಕರ ಮನೆಯ ಗೋಡೆಯ ಮೇಲೆ ನರಸಿಂಹ ನಾಯಕರ ಕುಶಲತೆ ಕಾಣಬಹುದು. ವರಾಹ, ಕೂರ್ಮ ಅವತಾರ, ಮುರಳೀಧರ, ಕೌರವ ಪಾಂಡವ ಯುದ್ಧ ಇತ್ಯಾದಿ ಹೊಸಾಡ ಶೈಲಿಯಲ್ಲಿ ಚಿತ್ರೀಕರಿಸಲಾಗಿದೆ. ಅನೇಕ ದೇವಾಲಯಗಳಲ್ಲಿ ನವಿಲು, ಗಿಳಿ, ಪಾರಿವಾಳ, ಹಂಸ, ಗಿಡುಗ, ಕೋಳಿ, ಗಂಡಭೇರುಂಡ ಮೊದಲಾದ ಪಕ್ಷಿಗಳನ್ನು ಕಾವಿ ಕಲಾಕಾರರು ಬಿಡಿಸಿ ಕಲಾಕೌಶಲ್ಯತೆ ತೋರಿಸಿದ್ದಾರೆ. ಅಲ್ಲದೆ ವಿವಿಧ ಪ್ರಾಣಿ ಪಕ್ಷಿಗಳು, ಜಿಂಕೆ, ಮಂಗ, ಆನೆ, ಎತ್ತು, ಸಿಂಹ ಇತ್ಯಾದಿಗಳನ್ನು ಗೋಡೆಗಳ ಮೇಲೆ ಕಾವ್ಯಕಲೆಯಲ್ಲಿ ಕಾಣಬಹುದು. ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಲ್ಲಿ ಗಂಧರ್ವ ಕಿನ್ನರರು, ಯಕ್ಷರು, ಯಕ್ಷಗಾನ ವೇಷಧಾರಿಗಳನ್ನು ವಿಶೇಷ ರೀತಿಯಲ್ಲಿ ಚಿತ್ರಿಸಲಾಗಿದೆ. ವೇದವ್ಯಾಸ ಋಷಿ, ಮಧ್ವಾಚಾರ್ಯರು ಮೊದಲಾದ ಕಾವ್ಯಶೈಲಿಯಲ್ಲಿ ಚಿತ್ರಿಸಿದ್ದನ್ನು ನೋಡಿದರೆ ಭಯಭಕ್ತಿ ಉಕ್ಕಿ ಬರುವುದು. ಸೂರ್ಯ, ಚಂದ್ರ, ಹನುಮಾನ್, ಗರುಡ, ಜಯವಿಜಯರಲ್ಲದೆ ಸಾಮಾನ್ಯ ಜನರನ್ನು ದ್ವಾರಪಾಲಕರಾಗಿ ಚಿತ್ರಿಸಿದ್ದಾರೆ. ಬಿಳಗಿಯಲ್ಲಿ ಸಾದಾ ಗೃಹಿಣಿಯನ್ನು ದ್ವಾರಪಾಲಕರಾಗಿ ಚಿತ್ರಿಸಿದುದನ್ನು ನೋಡಿದರೆ ದೇವರ ಸೇವೆಯಲ್ಲಿ ಮಹಿಳೆಯರು ತೊಡಗಿದ್ದರೆಂದು ತಿಳಿಯಬಹುದು. ಇಂದಿಗೆ 60-70 ವರ್ಷ ಪೂರ್ವದಲ್ಲಿ ಕೂಡ ಕಾವಿಕಲೆಯಿಂದ ಮನೆ ಮಠ ದೇವಾಲಯಗಳನ್ನು ಶೃಂಗರಿಸುವ ಪದ್ಧತಿ ಇದ್ದಿತ್ತು ಎಂದು ತಿಳಿಯಬಹುದು. ಗೋವಾದ ಅಂತು ಗಾವಂಡಿ ಎಂಬುವರು ಪ್ರತಿ ವರ್ಷ ಉತ್ತರ ಕನ್ನಡದ ಹೊನ್ನಾವರ ಮತ್ತು ಇತರ ಕಡೆ ಬಂದು ಕಾವಿ ಚಿತ್ರ ಬಿಡಿಸುವುದು ಇಲ್ಲವೇ ನವೀಕರಣ ಮಾಡುವ ಸಂಪ್ರದಾಯವಿತ್ತು. ಕ್ರಮೇಣ ಕಾವಿಕಲೆಯಲ್ಲಿ ಅಭಿರುಚಿ ಕಡಿಮೆಯಾಗಿ ಪ್ರೋತ್ಸಾಹವೂ ಇಲ್ಲದೆ ಈ ಕಲೆ ಅಳಿವಿನಂಚಿನತ್ತ ಸಾಗಿರುವುದು ವಿಷಾದನೀಯ. ಕಾವಿಕಲೆಗೆ ಉಪಯೋಗಿಸುವ ಹುರಮಂಜ ಅಂದರೆ ಕೆಂಪು ಮಣ್ಣು ಸುಮಾರು 10,000 ವರ್ಷಗಳ ಇತಿಹಾಸವಿದೆ. ಆದಿಮಾನವ ತಾನು ವಾಸಿಸುತ್ತಿದ್ದ ಗವಿಗೆ ಕೆಂಪು ಮಣ್ಣು ಉಪಯೋಗಿಸಿ ಚಿತ್ರ ಬಿಡಿಸಿದುದಿದೆ. ಪ್ರಾಚೀನ ಈಜಿಪ್ಟ್ನ ಗೋರಿಗಳಲ್ಲಿ ಕೆಂಪು ಮಣ್ಣು ಉಪಯೋಗಿಸುವುದು ಇದಕ್ಕೆ ಸಾಕ್ಷಿಯಾಗಿದೆ. ಗ್ರೀಕ್, ರೋಮ್ ಜನಾಂಗದವರು ಪಾತ್ರೆಗಳ ಮೇಲೆ ಕೆಂಪು ಮಣ್ಣು ಉಪಯೋಗಿಸುತ್ತಿದ್ದರು. ಕರಾವಳಿಯ ಗ್ರಾಮೀಣರು ಈಗ ದಸರಾ, ದೀಪಾವಳಿ, ತುಳಸಿ ಹಬ್ಬದ ಸಂದರ್ಭದಲ್ಲಿ ಕಾವಿ ಬಣ್ಣದಿಂದ ರಂಗೋಲಿ ಬರೆಯುವ ಸಂಪ್ರದಾಯ ಹೊಂದಿದ್ದಾರೆ. ಮದುವೆ, ಗೃಹ ಪ್ರವೇಶ ಇಂತಹ ಮಂಗಲ ಕಾರ್ಯಗಳಲ್ಲೂ ಮನೆಯ ಗೋಡೆ ಕಂಬಗಳಿಗೆ ಕೆಂಪು ಬಣ್ಣದಿಂದ ಚಿತ್ರ ಬರೆಯುವುದಿದೆ. ಇಂತಹ ಅಪೂರ್ವ ಕಾವಿಕಲೆ ಅದನ್ನು ತೆಗೆದುಹಾಕುವರು. ಅದಕ್ಕೆ ಗಾರೆ ಸುಣ್ಣ, ಡಿಸ್ಟೆಂಪರ್, ಎನಾಮೆಲ್ ಪೇಂಟ್ ಎಳೆದು ಚಿತ್ರವನ್ನು ವಿರೂಪಗೊಳಿಸುವರು. ಕೆಲವು ಕಟ್ಟಡ ಕೆಡವಿ ಹೊಸ ಕಟ್ಟಡ ನಿರ್ಮಿಸಿರುವುದರಿಂದ ಅಲ್ಲಿಯ ಕಾವಿಚಿತ್ರವನ್ನು ಫೋಟೋ ರೂಪದಲ್ಲಿ ಮಾತ್ರ ನೋಡಬೇಕಾಗಿದೆ. ಇತ್ತೀಚೆಗೆ ದಕ್ಷಿಣ ಕನ್ನಡದ ಮಂಗಳೂರಿನ ವಿಶ್ವ ಕೊಂಕಣಿ ಕೇಂದ್ರದಲ್ಲಿ, ಮಂಗಳೂರಿನ ನಳಂದಾ ಶಾಲೆಯಲ್ಲಿ ಕಾವಿ ಕಲೆಗಾರರು ನಮೂನೆ ನಮೂನೆಯ ಚಿತ್ರವನ್ನು ಬಿಡಿಸಿದ್ದಾರೆ. ಉಡುಪಿಯ ಕಾಣಿಯೂರು ಮಠದಲ್ಲಿಯೂ ದ್ವಾರಪಾಲಕರು, ಶಂಖಚಕ್ರ ಇತ್ಯಾದಿ ರಚಿಸಲಾಗಿದೆ. ಶ್ರೀಕೃಷ್ಣ ಮಠದ ಹೊರಗೆ ಕನಕನ ಕಿಂಡಿಯ ಬಳಿ ಕಲಾಕಾರರು ಯಕ್ಷಗಾನದ ನೃತ್ಯ ಮತ್ತು ಇತರ ಚಿತ್ರ ಬಿಡಿಸುವುದನ್ನು ಕಾಣಬಹುದು. ಈ ರೀತಿಯ ಕರಾವಳಿಯ ಕಾವಿಕಲೆಯನ್ನು ಜನರಿಗೆ ಪರಿಚಯಿಸಿ ಉಳಿಸಲು ಹಲವರು ಪ್ರಯತ್ನ ಮಾಡುತ್ತಾ ಇದ್ದಾರೆ. ಕಾವಿಕಲೆಯನ್ನು ಬೆಳೆಸಲು ಅಲ್ಲಲ್ಲಿ ಶಿಬಿರ ನಡೆಸಿ ಕಲೆಯ ಪರಿಚಯ ಮಾಡಿಸಿ ತರಬೇತಿ ನೀಡುವ ಕೆಲಸವನ್ನು ಕರ್ನಾಟಕ ಲಲಿತಕಲಾ ಅಕಾಡೆಮಿ ಕಲೆಗಾರರು ಶಿಬಿರ ನಡೆಸುವುದು ಶ್ಲಾಘನೀಯ. ಉಡುಪಿಯ ಡಾಕ್ಟರ್ ಜನಾರ್ದನ್ ರಾವ್ ಹಾವಂಜೆಯವರು ಅಲ್ಲಲ್ಲಿ ಕಾವಿಕಲೆಯ ಪ್ರದರ್ಶನ ಮಾಡಿ ಕಾವಿಕಲೆಯನ್ನು ಪುನರುಜ್ಜೀವನ ಮಾಡುವ ಕಾಯಕ ನಡೆಸುತ್ತಾ ಇದ್ದಾರೆ. ಬೆಂಗಳೂರಿನ ಚಿತ್ರಕಲಾ ಪರಿಷತ್ನಲ್ಲಿ ಅವರ ಕಾವಿ ಚಿತ್ರಕಲೆ ಪ್ರದರ್ಶನ ನಡೆಸಿದ್ದಾರೆ. ಕಾವಿ ಕೆಲಡೋಸ್ಕೋಪ್ ಎಂಬ ಶೀರ್ಷಿಕೆಯಡಿಯಲ್ಲಿ ಏಕವ್ಯಕ್ತಿ ಕಲಾ ಪ್ರದರ್ಶನ ಮಾಡಿ ಕಲೆಗಾರರ ಮೆಚ್ಚುಗೆಯನ್ನು ಗಳಿಸಿದ್ದಾರೆ. ಮಣಿಪಾಲ ವಿಶ್ವವಿದ್ಯಾನಿಲಯದ Gandhian Centre for Philosophical Art ಮತ್ತು ಸೈನ್ಸ್ ವಿಭಾಗ ಹಾಗೂ ಮಂಗಳೂರಿನ ಶ್ರೀನಿವಾಸ್ ಸ್ಕೂಲ್ ಆಫ್ ಆರ್ಕಿಟೆಕ್ಚರ್ನಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿರುವ ಜನಾರ್ದನರು 800ಕ್ಕೂ ಹೆಚ್ಚು ಕಾವಿ ಚಿತ್ರಗಳಿರುವ ನೆಲೆಗಳನ್ನು ದಾಖಲಿಸಿರುವರು. ಈ ಕಲೆಯ ಅನೇಕ ಸಂಶೋಧನಾ ಪ್ರಬಂಧಗಳನ್ನೂ ಮಂಡಿಸಿದ್ದಾರೆ. ಗೋಕರ್ಣದ ಕಲಾವಿದ ರವಿ ಗುನಗ ಈ ಕಲೆಗೆ 1500 ವರ್ಷಗಳ ಇತಿಹಾಸವಿದ್ದು ಖಂಡಿ ಹಬ್ಬದ ಸಾಂಪ್ರದಾಯಿಕ ಹಬ್ಬದೊಂದಿಗೆ ಸಂಬಂಧಿಸಿದೆ ಎನ್ನುವರು. 12 ದಿನಗಳ ಖಂಡಿ ಹಬ್ಬ ರಥೋತ್ಸವದೊಂದಿಗೆ ಪೂರ್ಣಗೊಳ್ಳಲಿದ್ದು ಇಡೀ ಗ್ರಾಮ ಭಾಗಿಯಾಗುವುದು ಎನ್ನುತ್ತಿದ್ದಾರೆ. ದೇಶ್ ಭಂಡಾರಿ ಕುಟುಂಬದವರು ಕಾವಿ ಕಲೆಗಳ ಮೂಲಕ ದೇವಾಲಯಗಳನ್ನು ಸಿಂಗರಿಸುತ್ತಿದ್ದರು. ಈಗ ಕಾವಿಕಲೆಗೆ ಹಿಂದಿನ ರೀತಿ ಕಾಣುವ ಪೇಂಟನ್ನು ವಿನ್ಯಾಸಕ್ಕಾಗಿ ಬಳಕೆ ಮಾಡುತ್ತಿದ್ದೇವೆ ಎಂದು ಹೇಳುತ್ತಾರೆ ರವಿ ಗುನಗರು. ಬನವಾಸಿಯ ಮಧುಕೇಶ್ವರ ದೇವಾಲಯ, ಶಿರಸಿಯ ಮಾರಿಕಾಂಬ ಕೊಲ್ಲೂರು ಮೂಕಾಂಬಿಗ, ಕುಂದಾಪುರ ಪೇಟೆ ವೆಂಕಟರಮಣ ದೇವಾಲಯ, ಮಂಗಳೂರಿನ ಗೋಕರ್ಣ ಮಠ, ಕುಮಟಾದ ಮಹಾಲಸ ನಾರಾಯಣಿ ದೇವಾಲಯಗಳಲ್ಲಿ ಶತಮಾನಗಳಷ್ಟು ಪುರಾತನ ಹಿನ್ನೆಲೆ ಹೊಂದಿದ ಕಲೆಯನ್ನು ನಾವು ಇಂದಿಗೂ ನೋಡಬಹುದು. ಕುಂದಾಪುರ ಪೇಟೆಯ ಸಾರಸ್ವತ ಬ್ರಾಹ್ಮಣರಿಗೆ ಸೇರಿದ 400 ವರ್ಷಗಳ ಪುರಾತನ ವೆಂಕಟರಮಣ ದೇವಸ್ಥಾನ ಪ್ರವೇಶಿಸುತ್ತಿದ್ದಂತೆಯೇ ಸುತ್ತು ಪೌಳಿಯ ಹೊರಗಡೆ ಹಾಗೂ ಆವರಣ ಗೋಡೆಯ ಒಳಭಾಗದಲ್ಲಿ ಕೆಂಪು ಬಣ್ಣದ ಕಾವಿಕಲೆಯ ಹಲವಾರು ಚಿತ್ರಗಳು ವಿಶೇಷವಾಗಿ ಆಕರ್ಷಿಸುತ್ತವೆ. ಇವುಗಳನ್ನು ಇಂದಿಗೂ ಅವರು ಉಳಿಸಿಕೊಂಡು ಬಂದಿರುವುದು ಶ್ಲಾಘನೀಯ. ಒಂದು ಕಾಲದಲ್ಲಿ ಕರಾವಳಿಯ ಹಳ್ಳಿ ಹಳ್ಳಿಗಳಲ್ಲಿ, ಮನೆ ಮನೆಗಳಲ್ಲಿ, ಗುಡಿ ಗೋಪುರಗಳಲ್ಲಿ ಕಡ್ಡಾಯವೆಂಬಂತೆ ಇರುತ್ತಿದ್ದ ಈ ಕಲೆ ಇಂದು ವಿರಳವಾಗುತ್ತಾ ಇದೆ, ನಶಿಸುವ ಅಂಚಿನಿಂದ ಇದೆ ಎನ್ನಬಹುದು. ಇಂದಿನ ಹೊಸ ಶೈಲಿಯ ಕಟ್ಟಡಗಳಲ್ಲಿ ಇಂತಹ ಚಿತ್ರಗಳನ್ನು ಬಿಡಿಸಲು ಅವಕಾಶವೂ ಇಲ್ಲ. ಇದ್ದ ಚಿತ್ರಗಳನ್ನು ಇದ್ದಂತೆಯೇ ಉಳಿಸಿಕೊಳ್ಳುವುದು ಸವಾಲಿನ ಮಾತು ಎನ್ನುವರು ಹಿರಿಯರು. ಇಂದಿನ ತಲೆಮಾರಿಗೆ ಪರಿಚಯವೇ ಇಲ್ಲದಷ್ಟು ನೇಪಥ್ಯಕ್ಕೆ ಸರಿಯುವ ಈ ಕಾವಿಕಲೆಗೆ ಹೊಸತನವನ್ನು ತುಂಬುವ ಕೆಲಸ ಹಲವಾರು ಕಲೆಗಾರರಿಂದ ಆಗುತ್ತಾ ಇದೆ. ಅದರಲ್ಲಿ ಮಂಗಳೂರಿನ ವೀಣಾ ಶ್ರೀನಿವಾಸ್ ಇವರು ಕಾವಿಕಲೆಯ ಅಧ್ಯಯನ ಮತ್ತು ಸಂಶೋಧನೆಯಲ್ಲಿ ನಿರತರಾಗಿದ್ದಾರೆ. ಹಲವಾರು ಕಾರ್ಯಾಗಾರಗಳನ್ನು, ಶಿಬಿರಗಳನ್ನು ಆಯೋಜಿಸಿದ್ದಾರೆ. 400ರಿಂದ 500 ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಿದ್ದಾರೆ. ಗೋಡೆಯ ಬದಲಾಗಿ ಕ್ಯಾನ್ವಾಸ್ ಮೇಲೆ, ಅಕ್ರಿಲಿಕ್ ಮೇಲೆ, ಪೇಪರ್ ಮೇಲೆ ವಾಟರ್ ಕಲರ್ ಬಣ್ಣ ಉಪಯೋಗಿಸಿ ಕಾವಿಕಲೆ ಚಿತ್ರಿಸುತ್ತಾರೆ. ಇವರು ಕ್ಯಾನ್ವಾಸ್ ಮೇಲೆ ಪೂರ್ತಿ ಕೆಂಪು ಬಣ್ಣ ಹಚ್ಚಿ ಅದರ ಮೇಲೆ ಬಿಳಿ ಬಣ್ಣದ ಚಿತ್ರ ಬರೆದು ರಂಗುರಂಗಿನ ಬಿಳಿ ಗೆರೆಗಳನ್ನು ಎಳೆದು ಒಂದೇ ಗೆರೆಯ ಮೇಲೆ 3 ಬಾರಿ ಬಿಳಿ ಬಣ್ಣ ಬಳಿಯುವಷ್ಟು ಕೆಲಸ ಈ ಹೊಸ ಮಾದರಿಯ ಕಾವಿಕಲೆಯನ್ನು ಪರಿಚಯಿಸುತ್ತಾರೆ. ಕರ್ನಾಟಕ, ಕೇರಳ, ಗೋವಾ, ಮಹಾರಾಷ್ಟ್ರ, ಗುಜರಾತ್ನ ಕರಾವಳಿ ಭಾಗದಲ್ಲಿ ಕಾವಿಕಲೆಯ ಛಾಪಿದೆ ಎಂಬ ಮಾಹಿತಿ ಕಾವಿಕಲೆಯ ಸಂಶೋಧಕ ಡಾಕ್ಟರ್ ಕೃಷ್ಣಾನಂದ ಕಾಮತರು ಕನ್ನಡ ಹಾಗೂ ಕೊಂಕಣಿಯಲ್ಲಿ ಬರೆದಿರುವ ಪುಸ್ತಕಗಳಲ್ಲಿ ದೊರೆಯುತ್ತದೆ. ಈಗಾಗಲೇ ಅಳಿವಿನಂಚಿನಲ್ಲಿರುವ ಕಾವಿಕಲೆಯನ್ನು ಉಳಿಸೋಣ. ಇದಕ್ಕಾಗಿ ನಮ್ಮೆಲ್ಲರ ಸಹಕಾರ ಅಗತ್ಯ.
ಇದುವರೆಗೆ ಅಳಿವಿನಂಚಿನಲ್ಲಿರುವ ಕಾವಿಕಲೆ ಈ ಕುರಿತಾಗಿ ಮಾತನಾಡಿದವರು ಎಸ್ JAYASHREE SHENOY. ಇದು ಇಂದಿನ ವನಿತಾವಾಣಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಕಾರ್ಯಕ್ರಮದಲ್ಲಿ. ನಮಸ್ಕಾರ.